Big ಬಾಸಲ್ಲಿ ಯಾರು ವಿನ್ ಆಗಬೇಕು?
ನಮ್ಗೆ ಹನುಮಂತು.
ಹನುಮಂತು. ಹನುಮಂತನ ಯಾಕೆ ವಿನ್ ಆಗಬೇಕು?
ಅಂದರೆ ಅವರು ಚೆನ್ನಾಗಿ ಆಟ ಆಡ್ತಾರೆ, ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಅವ್ರ ಆಟ ಆಯಿತು, ಅವ್ರಾಯಿತು.
ಹನುಮಂತನ ಮುಗ್ಧತೆಯನ್ನು ಮುಖವಾಡ ಹಾಕೊಂಡು ಆಡ್ತಾವನೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಗೆ ಅವೆಲ್ಲ ಅನ್ಸಲ್ಲ, ಅವೆಲ್ಲ ನಮ್ಮ ಜನ ಅನ್ಬೋದು.
ಅಲ್ಲ, ಜನ ಹಂಗಂತಾರೆ.
ನಾವು ಹೆಂಗಿರ್ತೀವಿ ಹಂಗೆ ಆಟ ಆಡ್ತಾ ಇದ್ದಾರೆ ಅವರು. ಅವ್ರ ಒಳಗಡೆನೂ ಹಂಗೆ ಇರೋದು, ಗೆದ್ಕೊಂಡೇ ಬರ್ತಾರೆ ಅವರು.
ಬಕೆಟ್ ಯಾರು ಹಿಡಿತಿದ್ದಾರೆ ಅನ್ಸುತ್ತೆ ನಿಮಗೆ ಅದರಲ್ಲಿ?
ಮಂಜಣ್ಣ ಅವರೇ ಜಾಸ್ತಿ.
ಮಂಜಣ್ಣ ಅವ್ರು ಜಾಸ್ತಿ ಮಾಡ್ತಾರೆ.
ಹಾಂ, ಅವರೇ ಮಾಡೋದು ಜಾಸ್ತಿ.
ಅಂದರೆ ಯಾಕೆ ಅವ್ರು ಅಂತ ಇದ್ದೀರಾ?
ಅಂದರೆ ಅಲ್ಲಿದ್ದು ಅವ್ರ ಜೊತೆಗೂ ಮಾತಾಡ್ಬಿಟ್ಟು ಇಲ್ಲಿ ಬಂದು ಅವ್ರ ಜೊತೆಗೂ ಮಾತಾಡ್ತಾರೆ. ಅವ್ರದ್ದು ಇವ್ರದ್ದು ಇಲ್ಲಿ ಹೇಳ್ಬಿಟ್ಟು ಇಲ್ಲಿದ್ದು ಅಲ್ಲಿಗೆ ಹೇಳ್ತಾರೆ. ಅದರಿಂದ ಅವರೇ ಜಾಸ್ತಿ ಬಕೆಟ್ ಹಿಡಿಯೋದು.
ಓಕೆ, ಸೆಕೆಂಡ್ ಪ್ಲೇಸ್ ಯಾರು ಕೊಡ್ತೀರಾ? ಸೆಕೆಂಡ್ ಪ್ಲೇಸ್ ಯಾರು ಬರಲಿ?
ಅವ್ರು ಯಾರಾದ್ರು ಬಂದರೆ ಫಸ್ಟ್ ಪ್ಲೇಸ್ ನಮ್ಗೆ ಹನುಮಂತನೇ ಬರಬೇಕು.
ಓಕೆ, ಬಿಗ್ ಬಾಸಲ್ಲಿ ಚೆನ್ನಾಗಿ ಯಾರು ಕಾಣ್ತಿದ್ದಾರೆ ಹುಡುಗಿರಲ್ಲಿ?
ಹುಡುಗಿರಲ್ಲಿ ಭವ್ಯ.
ಭವ್ಯ ಅವರು. ಯಾಕೆ ಅವರೇ?
ಅಂದರೆ ಅವ್ರು ಚೆನ್ನಾಗಿ ಕ್ಯೂಟ್ ಆಗಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಸ್ಮೈಲ್ ಇಷ್ಟ, ಅವ್ರ ಸ್ಮೈಲ್ ಇಷ್ಟ.
ಓಕೆ, ಹಾಂ, ಮೈಲ್ ಇಷ್ಟ.
ಹ್ಞೂ.
Okay madam, thank you. ಇಷ್ಟ ಮೇಡಮ್, ನಿಮ್ಮ ಹೆಸರು?
ರಚನಾ.
ರಚನಾ. ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಓಕೆ, ಬಿಗ್ ಬಾಸಲ್ಲಿ ಈ ಸೀಸನಲ್ಲಿ ಯಾರು ವಿನ್ನರ್ ಆಗಬೇಕು ಅಂದ್ಕೊಂಡಿದ್ದೀರಾ?
ಹಾಂ, ಅವನ ಹೆಸರು ಬಂದು ಹನುಮಂತ.
ಹನುಮಂತು. ಯಾಕೆ ಮೇಡಮ್ ಅವರೇ?
ಸರ್, ಅವ್ನು ತುಂಬ ಇನ್ನೋಸೆಂಟ್ ಪ್ಲೇಯರು.
ಹಾಂ,
ಸೊ
ಅಂದರೆ ಮೇಡಮ್ ಅವರು ಇನ್ನೋಸೆಂಟ್ ಅನ್ನೋ ಒಂದು ಮುಖವಾಡ ಹಾಕೊಂಡು ಆಡ್ತಿದ್ದಾರೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಮುಖವಾಡ ಹಾಕೊಂಡು ಆಡೋರಿಗೂ ಆ್ಯಂಡ್ ರಿಯಲ್ ಇನ್ನೋಸೆನ್ಸ್ಗೂ ತುಂಬ ವ್ಯತ್ಯಾಸ ಇದೆ.
ಹೌದು.
ಆ್ಯಂಡ್ ಬಿಗ್ ಬಾಸ್ ನೋಡೋರಿಗೆ ಅದು ಆ್ಯಕ್ಚುಲಿ ಗೊತ್ತಾಗುತ್ತೆ.
ಹಾಂ,
So as usual Hanumantha win ಆಗಬೇಕು. ಬಟ್ ನಾವು ಸ್ಯಾಟರ್ಡೆ ಸಂಡೇ ಮಾತ್ರ ನೋಡೋದು, <laughs> because Sudeep sir ಬಂದು ಅವರಿಗೆಲ್ಲ ಕ್ಲಾಸ್ ತಗೋತಾರೆ ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ಅಷ್ಟೇ ಸರ್.
ಓಕೆ, ನಿಮ್ಗೆ ಯಾರು ವಿನ್ ಆಗಬೇಕು ಅನ್ಕೊಂಡಿದ್ದೀರಾ?
ತ್ರಿವಿಕ್ರಮೇ.
ತ್ರಿವಿಕ್ರಮೆ. ಓಕೆ, ಯಾರು ಫೇಕ್ ಅನ್ನಿಸ್ತಿದೆ ಅದರಲ್ಲಿ?
ಗೌತಮಿ.
ಗೌತಮಿ. ಯಾಕೆ?
ಮುಖವಾಡ ಹಾಕೊಂಡಿದ್ದಾರೆ ಅವರು ಅವ್ರದ್ದು ಇದನ್ನ, ಅದಕ್ಕೋಸ್ಕರ ಫೇಕ್ ಅಂತ ಅಂತ ಇಲ್ಲ, ಮುಖವಾಡ ಹಾಕೊಂಡಿದ್ದಾರೆ ಅಷ್ಟೇನೆ.
ಮುಖವಾಡ.
ಅದು ಅವ್ರದ್ದು ಆ ನೇಚರ್ ಅಲ್ಲ, ಬೇರೆ ನೇಚರ್ ಇದೆ, ಅದು ಎಕ್ಸ್ಪ್ರೆಸ್ ಮಾಡಲ್ಲ ಅವ್ರು ಅಷ್ಟೇನೆ.
Okay okay
ಒಂದ್ ರೀಚ್ ವರೆಗೂ ಹೋಗಲ್ಲ ಅದು.
okay, first place second place ಕೊಡೋದಾದ್ರೆ ಯಾರು ಕೊಡ್ತೀರಾ?
First Trivikram, second Shishir.
Shishir. Shishir second ಏಕೆ?
Is also playing very well.
Okay, first Trivikram ಅಂದ್ರಿ, ತ್ರಿವಿಕ್ರಮ್ ಯಾಕೆ ಫಸ್ಟ್ ಬರಬೇಕು ಅಂತ?
Is also playing well. ಚೆನ್ನಾಗಿ ಮಾಡ್ತಿದ್ದಾರೆ, ಅದಕ್ಕೆ ಚೆನ್ನಾಗಿ ಆಡ್ತಿದ್ದಾರೆ, ಎಲ್ರೂನು ಇದು ವಿಶ್ವಾಸಕ್ಕೆ ತಗೋತಿದ್ದಾರೆ ಆದ್ರಿಂದ.
ಓಕೆ, ಈ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಬಿಗ್ ಬಾಸಲ್ಲಿ ನಿಮ್ಗೆ ಯಾರು ಇಷ್ಟ?
ಹನುಮಂತ.
ಹನುಮಂತು.
ಹೌದು.
ಹನುಮಂತನೇ ಯಾಕೆ ಇಷ್ಟ ಮೇಡಮ್?
ಅಂದರೆ ಅವನು ಸರಿಗಮಪ ಹೋದ, ತುಂಬ ಫೇಮಸ್ ಆಗಿದ್ದಾನೆ, ಸೊ ಅವನೇ ಬಿಗ್ ಬಾಸಲ್ಲಿ ಗೆಲ್ಲಬೇಕಂತ ಇಷ್ಟ.
ಅಂದರೆ ಅವರು ಇನ್ನೋಸೆಂಟ್ ಅನ್ನೋ ಮುಖವಾಡ ಹಾಕೊಂಡು ಆ ಗೇಮ್ ಆಡ್ತಿದ್ದಾರೆ, ಡ್ರಾಮಾ ಆಡ್ತಿದ್ದಾನೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ಥರ ನನಗೇನು ಅನ್ಸಲ್ಲ, ಮೋಸ್ಟ್ಲಿ ಬಿಗ್ ಬಾಸಲ್ಲಿ ಹನುಮಂತನೇ ವಿನ್ ಆಗೋದು ಅಂತ ಅನಿಸ್ತಿದೆ.
ಹನುಮಂತನೇ ವಿನ್ ಆಗೋದು.
ಹನುಮಂತ.
ಓಕೆ, ಬಕೆಟ್ ಯಾರು ಹಿಡಿತಿದ್ದಾರೆ ಅನ್ಸುತ್ತೆ ನಿಮಗೆ ಅದರಲ್ಲಿ?
ಬಕೆಟ್ ಅಂದರೆ ಅಲ್ಲಿ ಎಲ್ಲರೂ ವಿನ್ ಆಗಬೇಕು, ಆಟದಲ್ಲಿ ಸೇವ್ ಆಗಬೇಕಂದ್ರೆ, ಸೊ ಎಲ್ಲರೂ ಬಕೆಟ್ ಹಿಡಿತಾರೆ. ಮೇ ಬಿ ಹನುಮಂತನೇ ವಿನ್ ಆಗ್ಬೋದು ಅನಿಸುತ್ತೆ.
ಹನುಮಂತನೇ ವಿನ್ ಆಗ್ಬೋದು. ಕುತಂತ್ರಿ ಅನ್ನೋದಾದ್ರೆ ಯಾರು ಹೇಳ್ತೀರಾ?
ಅದು ನಾನು ಯಾರಿಗೂ ಹೇಳಕ್ಕೆ ಇಷ್ಟಪಡಲ್ಲ. ಸೊ ನನ್ನ ಪ್ರಕಾರ ಹನುಮಂತನೇ ವಿನ್ ಆಗಬೇಕು ಅಂತ ಇಷ್ಟ.
ನೆಕ್ಸ್ಟ್ ವೀಕ್ ಯಾರು ಹೊರಗೆ ಬರಬೇಕು?
ತ್ರಿವಿಕ್ರಮ್ ಬರ್ಬೋದು ಅನ್ಸುತ್ತೆ.
ತ್ರಿವಿಕ್ರಮ್.
ಹಾಂ,
ಅಂದರೆ ಅವ್ರನ್ನೇ ಯಾಕೆ?
ಅಂದರೆ ಅವ್ನು ಆಟ ಆಡ್ತಿದ್ದಾನೆ, ಸೊ ಎಲ್ಲರೂ ಅವ್ರ ಬಗ್ಗೆನೇ ಹೇಳ್ತಿದ್ದಾರೆ. ಹನುಮಂತ ಇಲ್ಲಾಂದರೆ ಚೈತ್ರ, ಯಾರು ಇಬ್ಬರಲ್ಲಿ ಒಬ್ರು ಬರ್ಬೋದು ಆಚೆ.
ಕ್ಯೂಟಾಗಿ ಯಾರಿದ್ದಾರೆ ಬಿಗ್ ಬಾಸಲ್ಲಿ?
ಕ್ಯೂಟಾಗಿ ಹನುಮಂತ.
Hanumantha.
Hanumantha.
Okay, thank you. Bigg Boss ಅಲ್ಲಿ ನಿಮಗೆ ಯಾರು ಇಷ್ಟ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಮೇಡಮ್ ಅವರು?
ಅಂದರೆ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರೆ, ಎಲ್ಲರ ಜೊತೆನೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದಾರೆ ಅಂತ.
ಅದಕ್ಕೆ. ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಮೊಕೋಡ್ ಹಾಕೊಂಡು ಯಾರು ಆಡ್ತಿದ್ದಾರೆ ಅನ್ಸುತ್ತೆ ನಿಮಗೆ?
ಚೈತ್ರ.
ಯಾರು?
ಚೈತ್ರ.
ಚೈತ್ರ. ಯಾಕೆ ಮೇಡಮ್ ಅವರು?
ಅಂದರೆ ಶಿಶಿರ್ ಜೊತೆನೇ ಇದ್ದು ಅವನ್ನೇ ಬೇಡ ಅಂತ ಹೇಳ್ತಾಳೆ, ಮತ್ತೆ ಎಲ್ಲರ ಜೊತೆನೂ ಫೇಕ್ ಥರ ಆಡ್ತಾ ಇದ್ದಾಳೆ. ಸೊ ಅದರಿಂದ ಅವಳು ಫೇಕ್ ಅಂತ ಅನಿಸುತ್ತೆ.
ಅದರಿಂದ. ಓಕೆ, ಬಕೆಟ್ ಯಾರು ಹಿಡಿತಾರೆ ಅನ್ಸುತ್ತೆ?
ಬಕೆಟು ಭವ್ಯ ಗೌಡ.
ಭವ್ಯ ಗೌಡ. ಯಾಕೆ ಮೇಡಮ್ ಅವರು?
ಏಕೆಂದರೆ ಅವಳು ಎಲ್ಲರ ಜೊತೆನೂ ಕ್ಲೋಸ್ ಆಗಿರ್ತಾಳೆ, ಎಲ್ಲ ಕಡೆ ನಾನೇ ಹೈಲೈಟಾಗಿ ಕಾಣಬೇಕು ಅಂತ.
ಹೌದು,
ಸೊ ಅದರಿಂದ ಬಕೆಟ್ ಹಿಡಿಯೋ ಕೆಲಸ ಅವಳು ಮಾಡ್ತಿದ್ದಾಳೆ.
ಅವಳು ಮಾಡ್ತಿದ್ದಾಳೆ ಅಂತ. ಓಕೆ, ವಿನ್ನರ್ ಯಾರಾಗಬೇಕು?
Trivikram.
Trivikram. Okay, next week ಯಾರು ಹೊರಗೆ ಬರಬೇಕು ಅನ್ಕೊಂಡಿದ್ದೀರಾ? ಈ ವಾರ ಧರ್ಮ ಅವ್ರು ಹೊರಗೆ ಬಂದವ್ರೆ, ನೆಕ್ಸ್ಟ್ ವೀಕ್ ಯಾರು ಹೊರಗೆ ಬರಬೇಕು?
ಚೈತ್ರ ಕುಂದಾಪುರ್.
ಚೈತ್ರ ಕುಂದಾಪುರ್. ಯಾಕೆ?
ಏಕೆಂದರೆ ಅವಳು ಫೇಕಾಗಿ ಆಡ್ತಿದ್ದಾಳೆ, ಸೊ ಅದರಿಂದ.
ಈಗ ಧರ್ಮ ಅವ್ರು ಹೊರಗೆ ಬಂದರು, ಅದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಅವ್ರು ಹೊರಗೆ ಬರಬೇಕಿತ್ತಾ?
ಇಲ್ಲ, ಅವ್ರು ಇನ್ನೂ ಸ್ವಲ್ಪ ಆಡಬೇಕಿತ್ತು ಚೆನ್ನಾಗಿ ಅಂತ ಅನಿಸ್ತಿದೆ.
ಅಲ್ಲಿ ನಿಮಗೆ ಯಾರು ಇಷ್ಟ?
ಶಶಿರ್ ಅಂತ ಅವರಿಷ್ಟ ನಮಗೆ.
ಶಶಿರ ಯಾಕೆ ಇಷ್ಟ?
ಅವರು ರಿಯಾಲಿಟಿ ಮಾತಾಡ್ತಾರೆ, ಏನಿದೆ ಅದನ್ನು ಸ್ಪಷ್ಟವಾಗಿ ಮಾತಾಡ್ತಾರೆ, ಹಾಗಾಗಿ ಅವ್ರು ನನಗೆ ಇಷ್ಟ.
ಅಲ್ಲಿ ಡ್ರಾಮಾ ಮಾಡ್ಕೊಂಡು ಮೊಕೋಡಕ್ಕೆ ಆಡ್ತೇವ್ರೆ ಅಂತ ಯಾರು ಅನ್ನಿಸ್ತಾರೆ?
ಆ್ಯಕ್ಚುಲಿ ಅಲ್ಲಿ ಯಾರು ಡ್ರಾಮಾ ಮಾಡ್ಕೊಂಡು ಆಡ್ತಿಲ್ಲ, ಅದು ಒಂದು ಆಟ. ಆ ಆಟದಲ್ಲಿ ಎಲ್ಲರೂ ಚೆನ್ನಾಗಿ ಭಾಗವಹಿಸ್ತಿದ್ದಾರೆ. ಆದರೆ ಶಶಿರು ಇರೋದನ್ನು ಸ್ಪಷ್ಟವಾಗಿ ನೀಟಾಗಿ ಆಡ್ತಾ ಇದ್ದಾರೆ. ಅವ್ರ ಕಂಡ್ರೆ ನಂಗೆ ತುಂಬ ಇಷ್ಟ, ತುಂಬ ಇಷ್ಟ.
ತುಂಬ ಇಷ್ಟ, ಓಕೆ, ಯಾರು ವಿನ್ ಆಗಬೇಕು?
ಶಶಿರೇ ಆಗಬೇಕು.
ಶಶಿರೇ ಆಗಬೇಕು.
ಹ್ಞೂ.
Okay madam, thank you. ನಿಮಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ?
ನನಗೆ ತುಂಬಾ ಇಷ್ಟ ಆಗೋದು ಹನುಮಂತನೇ.
ಹನುಮಂತು. ಯಾಕೆ ಹನುಮಂತನೇ ಇಷ್ಟ?
ಈಗ ಅವನ ಹತ್ರ ಯಾವುದೇ ರೀತಿ ಒಂದು ಆ ಮುಗ್ಧತೆ ಅನ್ನೋದು ತುಂಬಾ ಜಾಸ್ತಿ ಇದೆ. ಅವನಿಗೆ ಬೇರೆಯವ್ರಿಗೆಲ್ಲ ಒಂದು ಕೆಟ್ಟದ್ ಬಯಸ್ಬೇಕು ಆ ಥರ ಇಲ್ಲ, ನ್ಯಾಯವಾಗಿ ಆಡ್ತಾ ಇರೋದು ಅಂದ್ರೆ ಅವನೇನೆ. ನಮ್ಮ ಪ್ರಕಾರ ಅವನೇ ಗೆಲ್ಬೇಕು ಅಂತ ಅನ್ಸುತ್ತೆ.
ಅಂದ್ರೆ ಫೇಕ್ ಆಗಿ ಯಾರು ಆಡ್ತಿದ್ರೆ ಅನ್ಸುತ್ತೆ ನಿಮಗೆ?
ನನಗೆ ಭವ್ಯಗೌಡ ಅಂತ ಅನ್ಸುತ್ತೆ. ಭವ್ಯಗೌಡ ಸ್ಟಾರ್ಟಿಂಗ್ ಬಂದಾಗ್ಲೇನೆ ತ್ರಿವಿಕ್ರಮ್ಗೂ ನಮಗೂ ಪರಿಚಯ ಇಲ್ಲ, ಆ ಥರ ಇಲ್ಲ. ಬಟ್ ಒಂದ್ ಸೀಸನ್ ಅಲ್ಲಿ ಅವ್ರು ಬಂದಿದ್ರು, ಒಂದು ಯಾವ್ದೋ ಮಾಡಿದ್ರು, ಒಂದು ಆ ಸೀಸನ್ ಅಲ್ಲಿ ತ್ರಿವಿಕ್ರಮು ಭವ್ಯ ಬಂದಿದ್ರು. ಆದ್ರೆ ಫಸ್ಟ್ ಸ್ಟಾರ್ಟಿಂಗ್ ಹೇಳ್ಬೇಕಾದ್ರೆ ಅವ್ರು ಅಂದ್ರು ನಮ್ಗೆ ಪರಿಚಯ, ಹಂಗೆ ಹೋಗಿ ಬರ್ತಾ ಮಾತಾಡ್ಕೊಂಡಿರೋದು ಅಂತ. ನನ್ನ ಪ್ರಕಾರ ಭವ್ಯಗೌಡ ಸ್ವಲ್ಪ ಮುಖವಾಡ ಹಾಕೊಂಡು ಆಟ ಆಡ್ತಿದ್ದಾಳೆ ಅಂತ ಅನ್ಸುತ್ತೆ.
ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ಯಾರು ಕೊಡ್ತೀರಾ?
ಫಸ್ಟ್ ಪ್ಲೇಸ್ ನಾನು ಹನುಮಂತಂಗ್ ಕೊಡ್ತೀನಿ ಸರ್. ರನ್ನರ್ ಅಪ್ ಅಂತಂದ್ರೆ ಮಂಜು ಕೊಡ್ಬೋದು ಸರ್.
ಮಂಜು. ಅಂದ್ರೆ ಮಂಜು ಅವರು ಅಂದ್ರೆ ತುಂಬಾ ಇದ್ ಮಾಡ್ತಾರೆ ಈಗ.
ಅಗ್ರೆಸಿವ್ ಆಗಿದ್ದಾರೆ ಸರ್. ಆ ಬಿಗ್ ಬಾಸ್ ಅನ್ನೋ ಆಟಕ್ಕೆ ಆ ಥರ ಇರಬೇಕು ಸರ್. ಅವರು ಅಗ್ರೆಸಿವ್ನೆಸ್ಸು ಇದೆಲ್ಲ ಇದೆ ಸರ್. ಅವ್ರು ಗೆಲ್ಬೇಕು ಸರ್, ಮಂಜು ಗೆಲ್ಬೇಕು sir.
Okay madam, thank you. ಕೂಗ್ತಿದ್ದಾರೆ.